ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಶ್ರೀರಾಮ ಬಳಸುತ್ತಿದ್ದ ಬಿಲ್ಲಿನ ಹೆಸರೇನು ಗೊತ್ತಾ? ಶಿವಧನಸ್ಸು ಅಲ್ಲ. ಪ್ರಾಚೀನ ಕಾಲದಲ್ಲಿ ಬಿಲ್ಲುಗಾರರು ಯಾವಾಗಲೂ ತಮ್ಮ ಬಿಲ್ಲು ಮತ್ತು ಬಾಣಗಳನ್ನು ತಮ್ಮೊಂದಿಗೆ ಇಟ್ಟುಕೊಂಡಿರುತ್ತಿದ್ದರು. ಹೀಗೆ ಶ್ರೀರಾಮ ಕೂಡ ಸದಾ ತಮ್ಮೊಂದಿಗೆ ಒಂದು ಬಿಲ್ಲು ಇಟ್ಟುಕೊಳ್ಳುತ್ತಿದ್ದರು. ಶ್ರೀರಾಮನ ಬಿಲ್ವಿದ್ಯೆ ಕೌಶಲ್ಯದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ರಾಮನ ಬಳಿಯಿದ್ದ ಬಿಲ್ಲು ಪವಾಡದ ರೀತಿ ಕೆಲಸ ಮಾಡುತ್ತಿತ್ತು ಅಂತ ರಾಮಾಯಣದಲ್ಲಿ ಉಲ್ಲೇಖಿಸಲಾಗಿದೆ. ರಾಮ ಬಳಸುತ್ತಿದ್ದ ಬಿಲ್ಲಿನ ಹೆಸರೇನು ಅಂತ ಎಷ್ಟು ಜನರಿಗೆ ಗೊತ್ತು? ಆ ಬಿಲ್ಲನ್ನು ಹೇಗೆ ತಯಾರು ಮಾಡಲಾಯಿತು ಅಂತ ನಿಮಗೆ ಗೊತ್ತಿದೆಯಾ? ಗೊತ್ತಿಲ್ಲ ಅಂದರೆ ನಾವು ಹೇಳಿದ್ದೇವೆ ನೋಡಿ. ರಾಮ ಹಾಗೂ ರಾಮನ ಮೂರು ಸಹೋದರರಿಗೆ ಗುರು ವಸಿಷ್ಠರೇ ಬಿಲ್ಲು ಬಾಣಗಳನ್ನು ಬಳಸುವುದನ್ನು ಕಲಿಸಿಕೊಟ್ಟರು. ಸಾಮಾನ್ಯವಾಗಿ ಎಲ್ಲ ಬಿಲ್ಲುಗಾರರು ತಮ್ಮ ಬಿಲ್ಲುಗಳನ್ನು ತಾವೇ ಸಿದ್ಧಪಡಿಸಿಕೊಳ್ಳುತ್ತಿದ್ದರಂತೆ. ಪ್ರಾಚೀನ ಕಾಲದಲ್ಲಿ ಬಿಲ್ಲುಗಾರರು ಯಾವಾಗಲೂ ತಮ್ಮ ಬಿಲ್ಲು ಮತ್ತು ಬಾಣಗಳನ್ನು ತಮ್ಮೊಂದಿಗೆ ಇಟ್ಟುಕೊಂಡಿರುತ್ತಿದ್ದರು. ಹೀಗೆ ಶ್ರೀರಾಮ ಕೂಡ ಸದಾ ತಮ್ಮೊಂದಿಗೆ ಒಂದು ಬಿಲ್ಲನ್ನು ಇಟ್ಟುಕೊಳ್ಳುತ್ತಿದ್ದರು. ಹೀಗೆ ರಾಮ ಇಟ್ಟುಕೊಳ್ಳುತ್ತಿದ್ದ ಬಿಲ್ಲಿನ ಹೆಸರು ಕೋದಂಡ. ಹೀಗಾಗಿಯೇ ಶ್ರೀರಾಮನನ್ನು ಕೋದಂಡರಾಮ ಎಂದು ಕರೆಯಲಾಗುತ್ತೆ. ಕೋದಂಡ ಅಂದರೆ ಬಿದಿರಿನಿಂದ ಸಿದ್ಧವಾಗಿದೆ ಎಂಬರ್ಥ ನೀಡುತ್ತದೆ. ಈ ಬಿಲ್ಲನ್ನು ಯಾರಿಂದಲೂ ಎತ್ತಲು ಆಗುತ್ತಿರಲಿಲ್ಲ. ಒಂದು ಕಾಲದಲ್ಲಿ ದೇವರಾಜ ಇಂದ್ರನ ಮಗ ಜಯಂತನು ಒಮ್ಮೆ ಶ್ರೀರಾಮನ ಶಕ್ತಿಯನ್ನು ಪರೀಕ್ಷಿಸಲು ದುರಹಂಕಾರದಿಂದ ಕಾಗೆಯ ರೂಪವನ್ನು ತೆಗೆದುಕೊಂಡಿದ್ದರು. ಕಾಗೆ ಸೀತಾದೇವಿಯ ಕಾಲಿಗೆ ಗಾಯ ಮಾಡಿತ್ತು. ಈ ಕಾಗೆಯನ್ನು ಕೊಲ್ಲಲು ರಾಮನು ಬಿಲ್ಲಿನ ಮೇಲೆ ಬಾಣವನ್ನು ಬಿಟ್ಟರು. ಇದನ್ನು ಕಂಡ ಜಯಂತನಿಗೆ ಭಯ ಶುರುವಾಗಿತ್ತು. ಇದರಿಂದ ತಪ್ಪಿಸಿಕೊಳ್ಳೋಕೆ ರಾಮನ ಬಳಿ ಬಂದು ಕ್ಷಮೆ ಕೇಳಿದ್ದರು. ಮತ್ತೊಂದು ವಿಶೇಷ ಅಂದರೆ ಇದೇ ಬಿಲ್ಲಿನ ಸಹಾಯದಿಂದ ಶ್ರೀರಾಮನ ಸಮುದ್ರದ ಮೇಲೆ ಬಾಣಗಳನ್ನು ಹೊಡೆಯುವ ಮೂಲಕ ನೀರನ್ನು ಕಡಿಮೆಗೊಳಿಸಿ ಲಂಕೆಗೆ ಹೋಗಲು ದಾರಿಯನ್ನು ಮಾಡಿದ್ದರಂತೆ. ರಾಮನು ಅವರ ಕಾಲದಲ್ಲಿ ಪ್ರಸಿದ್ಧ ಬಿಲ್ಲುಗಾರ. ರಾಮನ ಬಿಟ್ಟರೆ ಬೇರೆ ಯಾರೂ ಅವನ ಬಿಲ್ಲನ್ನು ಮುಟ್ಟಲು ಸಾಧ್ಯವಾಗುತ್ತಿರಲಿಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.